ನಮಸ್ತೆ ವೀಕ್ಷಕರೇ, golden ratan vehicle ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವೀಕ್ಷಕರೇ, ನಿಮ್ಮ ಹತ್ರ ಯಾವುದೇ ರೀತಿಯ second hand vehicle sale ಮಾಡಬೇಕನ್ನಂಗಿತ್ತಂದ್ರೆ ಸ್ಕ್ರೀನ್ ಮೇಲೆ ಕಾಣುವಂಥದ್ದು ನಮ್ಮ ಯೂಟ್ಯೂಬ್ ಚಾನಲ್ ಸಂಬಂಧಪಟ್ಟಿದ್ದು ವಾಟ್ಸಪ್ ಸಂಖ್ಯೆ ಆಗಿರುತ್ತೆ. ಈ ನಂಬರ್ಗೆ ನೀವು ಯಾವುದೇ ಒಂದು ಕಾರಣಕ್ಕೂ ಕಾಲ್ ಮಾಡೋಕೆ ಹೋಗಬೇಡಿ. ನೀವು ಕಾಲ್ ಮಾಡಿದ್ರು ಕೂಡ ನಾವು ಕಾಲ್ ಪಿಕ್ ಮಾಡಲ್ಲ. ಸೇಲ್ಗಿರೋದು ಗಾಡಿದು ಒಂದು ಏಳರಿಂದ ಎಂಟು ಫೋಟೋ ಕಳಿಸಿದ್ರೆ ಸಾಕು, ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡ್ತೀವಿ ವೀಕ್ಷಕರೇ. ಇನ್ನು ಹೊಸದಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಯಾರಾದರೂ ನೋಡೋಕತ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿ ದಯವಿಟ್ಟು. ತುಂಬ ಜನ ವೀಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬೇ ಮಾಡ್ತಾ ಇಲ್ಲ. ಹಾಗೆ ನಿಮ್ಮ ಫ್ರೆಂಡ್ ಸರ್ಕಲಲ್ಲಿ ನಿಮ್ಮ ಫ್ರೆಂಡ್ ಯಾರಾದರೂ ಗಾಡಿ ಸೇಲ್ ಮಾಡ್ಬೇಕನ್ನೋಂಗಿತ್ತಂದ್ರೂ ಕೂಡ ಅವರಿಗೂ ಕೂಡ ನೀವು ಈ ವಿಡಿಯೋ ಶೇರ್ ಮಾಡ್ಬೋದು. ನಿಮ್ಮಿಂದ ಅವರಿಗೂ ನಾಲ್ಕು ಜನಕ್ಕೆ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಎಲ್ಲ ಏನೇನು ಡೀಟೇಲ್ಸ್ ಹೇಳಿದ್ರೆ ಅನ್ನೋದು ನಾವೊಂದು ಆಡಿಯೋ ಮುಖಾಂತರ ಪ್ಲೇ ಮಾಡ್ತೀನಿ, ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಹಲೋ.
ಹಲೋ.
ಸರ್, ನಮಗೊಂದು Hyundai I ten car ಗಾಡಿ ಕಳಿಸಿದ್ರಲ್ಲ ಸೇಲ್ಗಿದೆ ಅಂತ.
ಹಾಂ, ಹೌದು ಸರ್, ಕಳಿಸಿದ್ದು ರೀ.
ಏನೈತೆ ರೀ ಮಾಡಲು?
ಅದು ಎರಡು ಸಾವಿರದ ಒಂಬತ್ತು ರೀ.
ಎರಡು ಸಾವಿರದ ಒಂಬತ್ತು ಮಾಡಲ್ ಐತ್ರಿ?
ಹ್ಞೂ.
ಓಕೆ, ತಾವು ಓನರ್ ಎಷ್ಟಿದ್ರೆ ಗಾಡಿಗೆ?
ಅದು ಸೆಕೆಂಡ್ ಓನರ್ ಐತಿ.
ಗಾಡಿ ಇವಾಗ ಯಾರು ತೊಗೊಂತಾರೆ ಅವರು ತರ್ಡ್ ಓನರ್ ಆಗ್ತಾರೆ ರೀ.
ಹೌದು ರೀ.
ರನ್ನಿಂಗ್ಲಿ ಎಷ್ಟು ಆಗೈತೆ ರೀ ಸರ್ ಕಿಲೋಮೀಟ್ರ್ ಓಡಿರೋದು?
ಅದು ಒಂದು ಲಕ್ಷ ಆಗೈತೆ ನೋಡಿರಿ.
ಓಕೆ, ಒಂದು ಲಕ್ಷ ಓಡಿರೋದು ಜೆನ್ಯೂನ್ ರನ್ನಿಂಗ್ ಶೋರೂಮ್ ರೆಕಾರ್ಡ್ ಐತ್ರಿ?
ಹಾಂ, ಹೌದು ಸರ್, ಐತೆ.
ಓಕೆ, ಮೀಟ್ರ್ ಚಲ್ತಿ ರೀ ಐತ್ರಿ ಒಟ್ಟಿನಲ್ಲಿ?
ಹಾಂ, ಚಲ್ತಿ ಐತಿ.
ಟೈರ್ ಕಂಡೀಷನ್ ಎಲ್ಲ ಯಾವ ಥರ ಇಟ್ಟಿದೆ sir, front to back side stepney ಇದೆ ಟೈರ್?
ಹೊಸವು ಅದಾವೆ ಸರ್, ಟೈರ್ ಎಲ್ಲ ಹೊಸವು ಅದಾವೆ.
ಹ್ಞೂ ಹ್ಞೂ
ಮುಂದ್ಗಡೆದು ಫ್ರೆಶ್ ಹಾಕ್ಸೈತಿ ಈಗ, ಹಿಂದ್ಗಡೆದು ಒಂದು ಏಯ್ಟಿ ನೈಂಟಿ ಪರ್ಸೆಂಟ್ ಅದಾವೆ.
ಓಕೆ, ಸ್ಟೆಪ್ನಿ ಐತಲ್ಲ ರೀ?
ಹಾಂ, ಸ್ಟೆಪ್ನಿನೂ ಐತ್ರಿ, ಒಂದು ಏಯ್ಟಿ ನೈಂಟಿ ಪರ್ಸೆಂಟ್ ಐತಿ.
ಓಕೆ, ಗಾಡಿ ಇಂಜನ್ ಕಂಡೀಷನ್ ಆಗಿರ್ಬೋದು, ಗಾಡಿ ಬಾಡಿ ಏನಪ್ಪಲ್ಲ ಯಾವ ಥರ ಇಟ್ಟಿದ್ದೀರಾ?
ಫುಲ್ಲು ಕ್ಲೀನ್ ಐತೆ ಸರ್, ಯಾವುದು ಏನು ಕೆಲಸ ಇಲ್ಲ. ಎಲ್ಲ ಎ ಸಿ, ನಾಲ್ಕು power steering, power window, central lock.
ಹಾಂ ಹಾಂ.
ಸಿಸ್ಟಮ್ ಗಿಸ್ಟಮ್ ಎಲ್ಲ ಐತೆ ಸರ್ ಗಾಡಿ.
ಓಕೆ, ಮಾಮೂಲಿ power steering, power window, A C work, music system, central ಹಾಕೋದು ಎಲ್ಲ ಕೂಡ ವರ್ಕಲ್ಲೇ ಐತ್ರಿ?
ಹಾಂ, ಎಲ್ಲ ವರ್ಕಲ್ಲಿ ಐತಿ.
ಓಕೆ, ಇವಾಗ ನಿಮ್ಮ ವೆಹಿಕಲ್ ತೊಗೊಂಡ್ರು ಏನೋ ಒಂದು ರೂಪಾಯಿದಷ್ಟು ಕೆಲಸ ಮಾಡೋಂಥ ಅವಶ್ಯಕತೆ ಇಲ್ಲ, ಆರಾಮಾಗಿ ಫ್ಯಾಮಿಲಿ ಯೂಸ್ಗೆ ಯೂಸ್ ಮಾಡ್ಕೋಬೋದು ಗಾಡಿ.
ಹೌದು ಹೌದು ರೀ, ಏನು ಕೆಲಸ ಏನಿಲ್ಲ.
ಓಕೆ ಸರ್, ಇನ್ನು ಡಾಕ್ಯುಮೆಂಟ್ಸ್ ಎಲ್ಲ ನೋಡೋದಾದ್ರೆ ಎಫ್ ಸಿ ಇನ್ಸೂರೆನ್ಸು ತಾವು ಎಲ್ಲಿ ತನಕ ರನ್ನಿಂಗ್ ಇಟ್ಟಿದ್ದೀರಾ?
ಆಯ್ತು ಸರ್, ಎಫ್ ಸಿ ಬಂದ್ಬಿಟ್ಟು ಇನ್ನೂ ಐದು ವರ್ಷ ಐತಿ, ಇನ್ಶೂರೆನ್ಸ್ ಇನ್ನೊಂದು ಎರಡು ತಿಂಗಳು ಐತಿ ಅಷ್ಟೇ.
ಗಾಡಿ ತೊಗೊಂಡ್ರೆ ಇನ್ನು ಐದಾರು ತಿಂಗಳ ತನಕ ಇನ್ಸೂರೆನ್ಸ್ ರನ್ನಿಂಗ್ ಸಿಗ್ತೈತೆ ರೀ?
ಹಾಂ, ಸಿಗ್ತೈತೆ.
ಏನು ಬರ್ತದೆ ಸರ್ ತಮ್ಮ ಕೈಯಲ್ಲಿ ಮೈಲೇಜು?
ಇದು ಬರ್ತೈತೆ ರೀ ಒಂದು ಹದಿನೆಂಟು ಇಪ್ಪತ್ತು.
ಓಕೆ, ಇನ್ನು ಡೈರೆಕ್ಟ್ ರೇಟ್ ವಿಷಯ ಬಂದಾಗ ತಾವೇನು ಹೇಳ್ತೀರಿ ಸರ್ ಗಾಡಿಗೆ ರೇಟು?
ಒಂದು ಲಕ್ಷ ಅರವತ್ತು ಸಾವಿರ.
ಒಂದು ಲಕ್ಷದ ಅರವತ್ತು ಸಾವಿರ ಹೇಳಕತ್ತೀರಿ?
ಹ್ಞೂ.
ಮಾಡಲ್ಲು ಎರಡು ಸಾವಿರದ ಒಂಬತ್ತು ಐತ್ರಿ, ತಾವು ಆಲ್ರೆಡಿ ಓನರ್ ಸೆಕೆಂಡ್ ಆಗಿದ್ದಾರೆ, ಗಾಡಿ ಯಾರು ತೊಗೊಂತಾರೆ ಅವರು ತರ್ಡ್ ಓನರ್ ಆಗ್ತಾರೆ ರೀ.
ಹೌದು ಹೌದು.
ಸರ್, ಒಂದು ಲಕ್ಷದ ಅರವತ್ತು ಸಾವಿರಲ್ಲಿ ನಮ್ಮ ಕಡೆಯಿಂದ ಬಂದವರಿಗೆ ಏನು ಮಾಡ್ತೀರಾ ಹೆಚ್ಚು ಕಡಿಮೆ?
ನಿಮ್ಮ ಕಡೆಯಿಂದ ಬಂದವ್ರಿಗೆ ಸರ ಏನೋ ಒಂದು ಐದು ಸಾವಿರ ಕಡಿಮೆ ಮಾಡಿ ಕೊಡ್ತೀನಿ ರೀ. ಗಾಡಿ ಮಾತ್ರ ಫುಲ್ ಶೋರೂಮ್ ಕಂಡೀಷನ್ ಐತೆ.
ಓಕೆ, ಫೈನಲ್ ರೇಟು ತಮ್ಮದು ಒಂದು ಐವತ್ತೈದಕ್ಕೆ ಗಾಡಿ ಕೊಡ್ತೀರಾ?
ಹೌದು, ಒಂದು ಅರವತ್ತೈದು ಅಂದರೆ ಒಂದು ಐದು ಸಾವಿರ ರೂಪಾಯಿ ನಿಮ್ಮ ಕಡೆಯಿಂದ ಬಂದ್ರೆ ಕಡಿಮೆ ಮಾಡಿ.
ಓಕೆ ಸರ್, ಇದು ಗಾಡಿ ಇರೋದು ಲೊಕೇಶನ್ ರೀ?
ಇದು ಸವಣೂರು ರೀ, ಹಾವೇರಿ ಹತ್ರ ಸವಣೂರು.
ತಮ್ಮದು ಕಾಂಟ್ಯಾಕ್ಟ್ ನಂಬರ್ ಇದೆ ಐತ್ರಿ?
ಹಾಂ ಸರ್, ಇದೇ ನಂಬರ್ ಐತೆ.
ಓಕೆ, ಅಪ್ಡೇಟ್ ಮಾಡಿರ್ತೀವಿ. ಆದಷ್ಟು ನಮ್ಮ ಕಡೆಯಿಂದ ಬಂದರೆ ನೋಡಿ ಕೊಡೋ ಪ್ರಯತ್ನ ಮಾಡಿ ಸರ್.
ಹ್ಞೂ, ಆಯ್ತು ಸರ್, ಮಾಡಿಕೊಡೋಣ sir.
Thank you sir.
ಹಾಂ.